ಹೊಡೆದಾರ ನೋಡ್ಕೊಂಡು ಬೈಕ್ ತೆಗ್ಸ್ಕೊಂಡು ಹಂಗೆ ಕೂತ್ಕೊಳ್ಳೋದು ಹಿಂಗೆ ಕೈ ಕಟ್ಟ ಹಾಕೊಂಡು ಹಂಗೆ. ನಾವು ಏನೋ ಜೀವನದಲ್ಲಿ ಏನೋ ಕಳ್ಕೊಬಿಟ್ಟಿದ್ದೀವಿ ಅನ್ನಂಗೆ.
ಈಗ ನೀವು ಹೇಳಿ, ನೀವು ಮುಂಬೈಗೆ ಹೇಗೆ ಬಂದ್ರಿ, ಎಷ್ಟು ವಯಸ್ಸಾಗಿತ್ತು ಮುಂಬೈಗೆ ಬಂದಾಗ, ಹೆಂಗೆ ಹುಡ್ಕೋತೀವಿ ಅನ್ನೋದೊಂದು ನಂಬಿಕೆ ಇತ್ತು. ಆದರೆ ನಾವಿಲ್ಲಿ ಕೂತಿದ್ದೀವಲ್ಲ, ಇವತ್ತು ನಮ್ಗೆ ಆ ನಂಬಿಕೆ ಎಲ್ಲ ಹೊಂಟೋಗ್ಬಿಟ್ಟು. ಇವತ್ತು ದಿನ ಬಂದು 11ನೇ ತಾರೀಕು ಜನವರಿ 2025. ಇವತ್ತಿಗೆ 11 ದಿವಸ ಆಯಿತು ನಮ್ಮ ಹೋಟ್ಲು ಒಡೆದು. ನಮ್ಮ ಜೀವನ ತುಂಬಾ ಚೆನ್ನಾಗೋಯ್ತಿತ್ತು. ಎಷ್ಟು ಚೆನ್ನಾಗೋಯ್ತಿತ್ತು ಅಂತಂದರೆ ಇನ್ನು ನಮ್ಗಿನ್ನೆಲ್ಲೂ ಕೂಡ ಸ್ಟಾಪೇ ಸಿಗಲ್ವೇನೋ ಅನ್ನೋ ರೀತಿನಲ್ಲಿ ಜೀವನ ನಡ್ಕೊಂಡು ಹೋಗ್ತಿತ್ತು. ಕೋವಿಡ್ ಟೈಮ್ನಲ್ಲಿ ಒಂದು 45 ದಿವಸ ಹೋಟ್ಲು ಬಂದ್ ಮಾಡಿದ್ರೇನೋ ಅಷ್ಟು ಬಿಟ್ಟರೆ ಇನ್ನು ಎಲ್ಲೂ ಕೂಡ ಇತ್ತಿರಲಿಲ್ಲ ಜೀವನ. ಇವರು ವರ್ಷಕ್ಕೆ ಒಂದು ರಜೆ ಮಾಡೋದು ಕೂಡ ತುಂಬಾ ಕಮ್ಮಿ. ಅವಾಗೆಲ್ಲ ಈಗ ಚೈನೀಸ್ ಓಪನ್ ಮಾಡಿದ್ಮೇಲೆ ಒಂದೆರಡು ಸಲ ರಜೆ ಅಂತ ಮಾಡ್ತಿದ್ದಿದ್ದು. ಮೊದಲೆಲ್ಲ ಗಣಪತಿ ವಿಸರ್ಜನೆ ದಿನ ಒಂದೇ ಒಂದು ದಿವಸ ನಮ್ಮ ಹೋಟ್ಲದ್ದು ರಜೆ ಆಯ್ತಿತ್ತು. ಅದು ಬಿಟ್ಟರೆ ವರ್ಷ ಎಲ್ಲ ಹೋಟೆಲ್ ಚಾಲು ಇರ್ತಿತ್ತು. ಮತ್ತು ನಾವು ಎಲ್ಲೇ ಹೋದರೂ ಅಕಸ್ಮಾತ್ ಊರಿಗೆ ಹೋಗಿ ಒಂದು 3 ದಿವಸ ಇದ್ದರೂ ಕೂಡ ನಮಗೊಂದು ನಂಬಿಕೆ ಇರ್ತಿತ್ತು, ಹಾಂ ನಮ್ಮದು ಹೋಟ್ಲೈತೆ, ಹೋಗ್ಬಿಟ್ಟು ನಾವು ನಡ್ಸ್ಕೋಬೋದು, ನಮಗೆ ಜೀವನಕ್ಕೇನು ತೊಂದರೆ ಇಲ್ಲ, ನಾವು ಹೇಗೆ ಖರ್ಚು ಮಾಡಲಿ ಹೆಂಗೆ ಇದ್ದರೂ ಕೂಡ ನಾವು ದುಡ್ಕೋತೀವಿ ಅನ್ನೋದೊಂದು ನಂಬಿಕೆ ಇತ್ತು. ಆದರೆ ನಾವಿಲ್ಲಿ ಕೂತಿದ್ದೀವಲ್ಲ, ಇವತ್ತು ನಮ್ಗೆ ಆ ನಂಬಿಕೆ ಎಲ್ಲ ಹೊಂಟೋಗ್ಬಿಟ್ಟಿದೆ. ಯಾಕೆ ಅಂತಂದರೆ 1ನೇ ತಾರೀಕು ನಮ್ಮ ಹೋಟ್ಲೆಲ್ಲ ಓಡಿತು, ಏನೆಲ್ಲ ಪರಿಸ್ಥಿತಿ ಆಯಿತು, ತುಂಬಾ ಸಫರ್ ಮಾಡ್ದೋ. ಈ 8 ದಿವಸದಲ್ಲಿ ಇವ್ರು ಎಷ್ಟು ಅಪ್ಸೆಟ್ ಆದರು ಅಂದರೆ ಹತ್ರು ಕರೆದ್ರು ಊಟ ಬಿಟ್ಟರು, ನಿದ್ದೆನೇ ಮಾಡ್ತಿರ್ಲಿಲ್ಲ. 3 ದಿವಸ ಎಕ್ದಮ್ ನಿದ್ದೆನೇ ಮಾಡಲಿಲ್ಲ, ಮಂಕಾಗಿ ಹೋಗ್ಬಿಟ್ರು. ಅಂದರೆ ಅನ್ನಿಸ್ತಾ ಇತ್ತು ನಮಗಿನ್ನ ಆಸರೆನೇ ಇಲ್ವೇನೋ, ಇನ್ನು ಜೀವನ ಮುಂದಿನ ಜೀವನ ಏನು ಅನ್ನೋ ರೀತಿನಲ್ಲಿ ಟೆನ್ಷನ್ ಆಗ್ಬಿಡ್ತು. ಯಾಕೆ ಏನು ನಮ್ಮ ಕಮಿಟ್ಮೆಂಟ್ಗಳು ಅದೆಲ್ಲ ಆಯ್ತಿತ್ತು. ಯಾಕೆಂದರೆ ಮಗಳಿಗೆ 18 ವರ್ಷ ಇವಾಗ ತುಂಬಿದೆ. 18 ವರ್ಷ ಆದಮೇಲೆ ಈಗ ನೋಡಿ ಇನ್ನು 3 ವರ್ಷ, ಇನ್ನೆರಡು ವರ್ಷ ಬಿಟ್ಕೊಂಡು ಅವಳು
ಒಳ್ಳೆ ಕೋರ್ಸ್ ಮಾಡ್ತೀನಿ ಅಂತಿದ್ದಾಳೆ, ಅದಕ್ಕೂ ಕೂಡ ತುಂಬ ದುಡ್ಡು ಬೇಕಾಗುತ್ತೆ.
ಅದಾದಮೇಲೆ ಅವಳದು ಮದುವೆ. ಒಂದು ಮಗಳು ಹೆಣ್ಮಗಳು ಮದುವೆ ಅಂದರೆ ಅಷ್ಟು ಸುಲಭ ಅಲ್ಲ. ನಮಗೆ ಮೇನ್ ಘಟ್ಟ ಇದು. ಯಾಕೆಂದರೆ ಈಗ ಇಷ್ಟು ದಿನ ಮಾಡಿದ್ದು ನಮಗೋಸ್ಕರ ಮಾಡ್ಕೊಂಡ್ವಿ ನಾವು. ಅವ್ರು ಹೇಳ್ತಾರೆ, ನಾವು ಮುಂಬೈಗೆ ಬರಬೇಕಾದ್ರೆ ಒಂದು ನಂದೊಂದು ಪೆಟ್ಟಿಗೆ, ಇವ್ರದ್ದೊಂದು ಪೆಟ್ಟಿಗೆ. ನನ್ನ ಪೆಟ್ಟಿಗೆನಲ್ಲಿ ಏನು ಒಂದು 10 ಸೀರೆ, ಸೂಟ್ ಕೇಸ್ನಲ್ಲಿ ಒಂದು 10 ಸೀರೆ, ಒಂದೆರಡು ನೈಟಿ, ಒಂದು 5 ಡ್ರೆಸ್ಸು, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ.
ಸೂಟ್ ಕೇಸ್
ನಮ್ಮ ಅಮ್ಮನ ಮನೆ ಕೊಟ್ಟಿದ್ದು 55 ಗ್ರಾಮ್ಸ್ ಚಿನ್ನ.
50 ಗ್ರಾಮ.
ಇಷ್ಟು ಬಿಟ್ಟರೆ ನನ್ನ ಕಡೆಯಿಂದ ನಾನು ಮುಂಬೈಗೆ ಇನ್ನೇನು ತಂದಿರಲಿಲ್ಲ. ಇವ್ರ ಕಡೆಯಿಂದ ಅಮ್ಮನ ಮನೆ ಕೊಟ್ಟಿದ್ದು ಒಂದು ಚೈನ್ ಇತ್ತೇನೋ, ಇವ್ರು ಸ್ವಂತ ಮಾಡಿಸ್ಕೊಂಡಿದ್ದು ಒಂದೆರಡು ಉಂಗುರಗಳಿದ್ದು. ಅಷ್ಟು ಬಿಟ್ಟರೆ ಇವ್ರು ಅವಾಗ ನನ್ನ ಮದುವೆಗೆ ಅಂತ ಅಂದ್ಬಿಟ್ಟು ಮನೆ ಕಟ್ಟಿದ್ವಲ್ಲ, ಮನೆ ಕಟ್ಟಿದ್ದಕ್ಕೆ ಸಾಲ ಅಂತ ಒಂದಿಷ್ಟು ಸಾಲ ಇದ್ದಿದ್ದು ಬಿಟ್ಟರೆ ಇನ್ನು ಅದು ಬಿಟ್ಟರೆ ನಾವು ಮುಂಬೈಗೆ ಬಂದಾಗ 19 ವರ್ಷ, ಇವ್ರು ಬಂದು ತುಂಬ ವರ್ಷ ಆಗಿದೆ. ಅಂದರೆ ನಾನು ಮುಂಬೈಗೆ ಮದುವೆ ಮಾಡ್ಕೊಂಡು 19 ವರ್ಷದ ಹಿಂದೆ ಬಂದಾಗ ಇವ್ರ ಹತ್ರ ಒಂದಿಷ್ಟು ಸಾಲ, ಚಿನ್ನದವ ಇವರು ಅಂತ ಮಾಡಿಸ್ಕೊಂಡಿದ್ದು ಇವ್ರಿಗೋಸ್ಕರ ಅಂತ ಅಷ್ಟು ಚಿಕ್ಕದ್ರಿಂದ ದುಡ್ದು ಕಷ್ಟಪಟ್ಟು ದುಡ್ದು ಇವ್ರಿಗೆ ಸ್ವಂತಕ್ಕೆ ಅಂತ ಮಾಡಿಸ್ಕೊಂಡಿದ್ದು 2 ಉಂಗುರ.
ಅಷ್ಟು ಬಿಟ್ರೆ ಇನ್ನು ಅಮ್ಮನ ಮನೆ ಕೊಟ್ಟಿದ್ದು ಒಂದು ಚೈನು, ಇನ್ನು ಬಟ್ಟೆಗಳು, ಅದೊಂದು ಸೂಟ್ ಕೇಸು. ಅಷ್ಟು ಬಿಟ್ರೆ ಇವ್ರ ಹತ್ರ ಇನ್ನೇನು ಇಲ್ಲ. ನಾನು ಮದುವೆ ಮಾಡ್ಕೊಂಡು ಮುಂಬೈಗೆ ಬಂದಾಗ ನಮ್ಮ ಹತ್ರ ಇದ್ದಿದ್ದಿಷ್ಟು ಸಾಲ ಇತ್ತು ಇವ್ರ ಹತ್ರ ತುಂಬ, ಇನ್ನೇನು ಇರಲಿಲ್ಲ. ನಮ್ಮ ಮುಂಬೈಗೆ ಇನ್ನೇನು ತರಲಿಲ್ಲ. ಬರಬೇಕಾದ್ರೆ ಒಂದು ಸ್ವಲ್ಪ ಇವ್ರ ಮನೆ ಒಂದು 20 ಸೇರು ರಾಗಿ, ಒಂದು 20 ಸೇರು ಅಕ್ಕಿ, ಒಂದು ಸ್ವಲ್ಪ ಖಾರದ ಪುಡಿ, ಸಾಂಬಾರು ಪುಡಿ, ಒಂದು ಸ್ವಲ್ಪ ಕಾಳುಗಳು ಕೊಟ್ಟರು. ಅದಷ್ಟು ಬಿಟ್ಟರೆ ನಾವು ಮುಂಬೈಗೆ ಇನ್ನೇನು ಸಹ ತಂದಿಲ್ಲ. ಆವಾಗಲಿಂದ ನಮ್ಮ ಜೀವನ ಶುರುವಾಗಿ ಈಗ ಬಂದು ಇಲ್ಲಿಗೆ ನಿಂತಿದೆ. ಆ ಮಧ್ಯ ಮಧ್ಯದಲ್ಲಿ ತುಂಬ ಆಯಿತು, ತುಂಬ ಏರುಪೇರಾಯಿತು, ಅಪ್ ಆ್ಯಂಡ್ ಡೌನ್ಸ್ ಆಯಿತು. ನನ್ನ ಮಕ್ಕಳು ಹುಟ್ಟಾಗ್ಲೂ ಕೂಡ ಸಾಕಲಿಕ್ಕೆ ನಾವು ಅಷ್ಟಿಷ್ಟು ಕಷ್ಟಪಟ್ಟಿಲ್ಲ. ಒಂದೊಂದು ಒಂದೊಂದು ನಾವು ಮಾಡ್ಕೊಳ್ಳಿಕ್ಕೂ ಜೋಡಿಸ್ಕೊಳ್ಳಿಕ್ಕೂ ಕೂಡ ನಮ್ಮಷ್ಟು ಕಷ್ಟಪಟ್ಟಿರೋರು ಇನ್ಯಾರೂ ಇಲ್ಲ ಅನಿಸುತ್ತೆ. ಹಾಂ, ಈಗ ನೀವು ಹೇಳಿ, ನೀವು ಮುಂಬೈಗೆ ಹೇಗೆ ಬಂದ್ರಿ, ಎಷ್ಟು ವಯಸ್ಸಾಗಿತ್ತು ಮುಂಬೈಗೆ ಬಂದಾಗ, ಹೆಂಗೆ ನಿಮ್ಮ ಜೀವನ ಶುರು ಮಾಡಿದ್ರಿ?
ಮುಂಬೈ ಬಂದಾಗ ನಾನು ಕಮ್ಸೆ ಕಮ್ ಒಂದು 13ರಿಂದ 14 ವರ್ಷ ಹಂಗೆ ಅಷ್ಟೇ ಕೆಲಸ ಸೇರ್ಕೊಂಡೆ.
ಮುಂಬೈಗೆ ಬಂದಾಗ ಎಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡ್ರಿ ರೀ?
ಪೂಜಾರಿ ಫಸ್ಟು ಮುಳ್ಳುಂಡು.
ಮುಲುಂಡಲ್ಲಿ. ಏನು ಕೆಲ್ಸಕ್ಕೆ ಸೇರ್ಕೊಂಡಿದ್ರಿ?
ಮುಳ್ಳುಂಡು ಏನು ಕೆಲಸ ಅಂದರೆ, ಹೋಟ್ಲಿಗೆ ಬಂದವರೆಲ್ಲ ಮೊದಲು ಹೋಟ್ಲಿಗೆ ಕೆಲಸ ಮಾಡಬೇಕು ಅಂದರೆ ಮೊದಲು ಪ್ಲೇಟ್ ತೊಳಿಲೇಬೇಕು, ಕಸ ಗುಡಿಸೋದು, ಜಾಡಲಾದಿ ಇದು ಗುಡಿಸೋದು, ತೊಳೆಯೋದು ಎಲ್ಲ ಪೂರ ಒರೆಸೋದು ಎಲ್ಲ ಅದೇ
ಪ್ಲೇಟ್ ತೊಳಿಬೇಕು, ಪ್ಲೇಟ್ ತೊಳಿಲಿಕ್ಕೆ, ಕಸ ಗುಡಿಸೋದು, ಒರೆಸೋದು, ಕ್ಲೀನಿಂಗ್ ಕೆಲಸ.
ಕ್ಲೀನಿಂಗ್ ಕೆಲಸ.
ಅವಾಗ ನಿಮ್ಗೆ ಸಂಬಳ 380 ರೂಪಾಯಿ ಸಂಬಳ.
380 ರೂಪಾಯಿ ಸಂಬಳ ಇತ್ತಾಗ.
13-14 ವರ್ಷದಲ್ಲಿ ಬಂದಾಗ ಮುಲುಂಡಲ್ಲಿ ಸೇರ್ಕೊಂಡಿದ್ರು. ಹಾಂ,
ಆಮೇಲೆ ಜಾಸ್ತಿ ಅಂದರೆ ನಮ್ಮ ಮಂಗಳೂರಿನವರು ಜಾಸ್ತಿ ಇದ್ದರು, ಪೂಜಾರಿ ಶೆಟ್ಟಿಗಳು ಜಾಸ್ತಿ ಇದ್ದರು. ಏನು ಮಾಡಕ್ಕೆ ಬಂದಪ್ಪ ಪಾಪು, ಹಾಲು ಕುಡಿಯೋದು ಬಿಟ್ಟು ಈಗ ಈ ವಯಸ್ಸಿನಾಗ ಮುಂಬೈಗೆ ಅಂತ. ಇಲ್ಲ ಅಣ್ಣ, ಈ ಥರ ಈ ಥರ ಕಷ್ಟ ಇದೆ ಮನೆಯಲ್ಲಿ, ಅದಕ್ಕೋಸ್ಕರ ಬಂದೆ ಅಂತ. ಹೌದಾ, ಈ ವಯಸ್ಸಿನ ಹಾಲು ಕುಡಿಯೋದು ಬಿಟ್ಟು ಏನು ಮಾಡಕ್ಕೆ ಬಂದು ಅಂತ ಅಂದರು. ಇಲ್ಲ ಅಣ್ಣ, ತುಂಬ ಮನೇಲಿ ಪರಿಸ್ಥಿತಿ ತುಂಬ ಕಂಡೀಷನ್ ಚೆನ್ನಾಗಿಲ್ಲ, ಅದಕ್ಕೋಸ್ಕರ ಬಂದೆ ಅಣ್ಣ, ದುಡಿಮೆ ಮಾಡೋಕ್ಕೆ ಅಂತ. ಆ ಥರ ಹಿಂದೆ ಹಿಂದೇನು ಬರ್ತಾ ಇರಲಿಲ್ಲ. ಒಬ್ಬರು ಸಣ್ಣ ನಾನು, ಇನ್ನೊಬ್ರು ಹೇಳ್ಕೊಡೋರು, ಬೈಯೋ ವಿಷಯ ಹೇಳ್ಕೊಡೋರು. ನಂಗೆ ಅದು ಬೈದ್ರೆ ಏನೋ ಅಂತ ಗೊತ್ತಿರಲ್ಲ. ಅವ್ರಿಗೆ ಕನ್ನಡದಲ್ಲೆಲ್ಲ ಪುರ ಇದ್ದದ್ದು ಹೇಳ್ಕೊಡೋರು ಎಲ್ಲ ಪುರ.
ಇನ್ನೊಬ್ಬರಿಗೆ ಬೈಯೂರಿ
ಬೈವ್ರಿ ಅಂದ್ರೆ ಬೈತೇರ್ನಿ ಅಂದ್ರೆ ನಂಗೆ ಗೊತ್ತಿರಲ್ಲ, ಇದು ಬೋಗಳ ಅಂತ ಗೊತ್ತಿರಲಿಲ್ಲ ನನಗೆ.
ಬೋಗಳ ಅಂತ
ಆಮೇಲೆ ಹಿಂದಿ ಭಾಷೆ ಕಲ್ತಾದ್ಮೇಲೆ ಇದು ಅವರ ಸಲ ಅಂದರೆ ಒಂದು ಸಣ್ಣವನು ಇದ್ಮೇಲೆ ಅದಕ್ಕೋಸ್ಕರ ತಮಾಷೆಗೆ ನೀನು ಅವ್ನಿಗೆ ಅದು ಹೇಳು ಇದು ಹೇಳು ಅಂತ ಹೇಳ್ಬಿಟ್ಟು ಇದು ಮಾಡು.
ಹಿಂದಿ ಭಾಷೆ ಕಲ್ತ್ಕೊಂಡ್ರಿ ಅನ್ನೋದೊಂದು ತಮಾಷೆಗೆ ಮಾಡೋರು, ಇದೇಳು ಅಂತ ಆ ಥರ ಚುಡಾಯಿಸೋದು.
ಒಂದೊಂದುವರೆ ವರ್ಷ ಕೆಲಸ ಮಾಡಿದೆ ಮುಂಬೈಲಿ. ಆಮೇಲೆ ಊರಿಗೆ ಹೋದೆ. ಊರಿಗೆ ಹೋದ ಒಂದು 6,000 ಅಂತ ತಗೊಂಡೋದೆ.
ಒಂದು 6,000 ತಗೊಂಡೋದ್ರಿ ಊರಿಗೆ. ಹಾಂ ಹಾಂ, ಆ ದುಡ್ಡು ಏನು ಮಾಡಿದ್ರಿ?
1.5 ವರ್ಷ ಬಿಟ್ಟು
6,000ನ ಕೊಟ್ರಿ ಮಂದಾರಿಯಾಗಿ?
ಅಪ್ಪ ಅಮ್ಮನ ಕೈಲಿ ಕೊಟ್ಟೆ ತಗೊಂಡೋಗಿ. ಹ್ಞೂ ಹ್ಞೂ ಕೊಟ್ಟೆ.
ಹ್ಞೂ. ಆಮೇಲೆ ಮತ್ತೆ ವಾಪಸ್ ಯಾವಾಗ ಬಂದ್ರಿ ಮುಂಬೈಗೆ?
ಮತ್ತು ವಾಪಸ್ ಬಂದಾದಮೇಲೆ ಒಂದು ಸ್ವಲ್ಪ ಜಾಸ್ತಿ ಇದು ಬಟ್ಟೆ ಹೊಲಿಸ್ಕೊಳ್ಳೋದು, ಪಿಕ್ಚರ್ ನೋಡೋದು,
ಇವ್ರಿಗೆ ಬಟ್ಟೆದು ತುಂಬಾನೇ ಶಾಕು, ಒಳ್ಳೊಳ್ಳೆ ಬಟ್ಟೆ ಹಾಕೊಳ್ಳೋದು, ಹೇರ್ ಸ್ಟೈಲ್ ಮಾಡೋದು.
ಹಾಂ, ಹಿಂದೆ ಕೂದಲೆಲ್ಲ ಬಿಟ್ಕೊಳ್ಳೋದು, ಕುಡಿ ಗ್ಲಾಸ್ ಹಾಕೊಳ್ಳೋದು.
ಇವರು ಅಕ್ಷಯ್ ಕುಮಾರ್ದು ಪಕ್ಕಾ ಫ್ಯಾನು
ಅಕ್ಷಯ್ ಕುಮಾರ್ ಅಂದ್ರೆ ನನಗೆ ಫೇವರೇಟು. ಅವ್ರ ಪಿಕ್ಚರ್ ಒಂದು ನಾಲ್ಕು ನಾಲ್ಕು ಐದೈದು ಸತಿ ನೋಡೋದು.
ನೋಡೋದು. ಇನ್ನು ಅವ್ರ ಥರ ಹೇರ್ ಸ್ಟೈಲು, ಅವ್ರ ಥರದೇ ಬಟ್ಟೆ ಮತ್ತು ಜೀನ್ಸ್ದು ತುಂಬ ಕಲೆಕ್ಷನ್ ಇತ್ತು ನಾನು ಮದುವೆ ಮಾಡ್ಕೊಂಡಾಗ್ಲೂ. ಜೀನ್ಸ್ದು ಇವ್ರಿಗೆ ಒಳ್ಳೊಳ್ಳೆ ಶಾಕು ಮತ್ತು ಶೂಸ್ ಹಾಕೊಳ್ಳೋದು ಅಂದರೆ ಅವಾಗೆಲ್ಲ ಮುಂಬೈನಲ್ಲಿರೋರಿಗೆ ಅದೇ ಇಷ್ಟ ಹೇಳಿ.
ಬರೋರು ಅಂದರೆ ಈ ಕಡೆಯಿಂದ ಹೋಗ್ಬೇಕಾರೆಲ್ಲ ಪೂರಾ ಡ್ರೆಸ್ಸು, ಪ್ಯಾಂಟು, ಶರ್ಟು, ಬೇರೆ ಬೇರೆ ಕಲರ್ ಶೂಸುಗಳೆಲ್ಲ ಪೂರ ತಗೊಂಡು ಹೋಗೋದು ಊರಿಗೆ ಹೋದಾಗೆಲ್ಲ. ಆಮೇಲೆ ಒಂದೂವರೆ ವರ್ಷ ಬಿಟ್ಟು ಹೋಗೋದು. ಊರಿಂದ ಬಂದಾದಮೇಲೆ ಆ ಕಡೆಯಿಂದ ಕರ್ಕೊಬರೋರು ಯಾರೂ ಇರಲಿಲ್ಲ. ನನ್ನ ಕರ್ಕೊಬರೋರು ಯಾರೂ ಇರಲಿಲ್ಲ. ಇನ್ನೊಬ್ಬರ ಜೊತೆ ಯಾರ ಜೊತೆ ಬಂದೆ. ಬಂದು ಬಾಂದ್ರಾಗೆ ಬಂದೆ. ಬಾಂದ್ರದಲ್ಲಿ ಬಂದು ಕೆಲಸ ಮಾಡಿದೆ ಟೀ ಅಂಗಡೀಲಿ.
ಈ ಅಲ್ಲಿ ಯಾವ ಏರಿಯಾ
ಬಾಂದ್ರದಲ್ಲಿ ಶಾಸ್ತ್ರಿ ನಗರ.
ಶಾಸ್ತ್ರಿನಗರದಲ್ಲಿ ಅಂದರೆ ಇಲ್ಲೇನೆ, ಈಗ ನಾವೇನಿದ್ದೀವೋ ಇದೇ ಸರೌಂಡಿಂಗ್, ಇದೇ ಏರಿಯಾ.
ಸೊ ಕೆಲಸ ಮಾಡಿದೆ. ಅಲ್ಲಿ 500 ರೂಪಾಯಿ ಸಂಬಳ,
500 ರೂಪಾಯಿ. ಅವಾಗ 350 ರೂಪಾಯಿ, 1.5 ವರ್ಷ ಬಿಟ್ಟಾದ್ಮೇಲೆ, 2 ವರ್ಷ ಬಿಟ್ಟಾದ್ಮೇಲೆ 150 ರೂಪಾಯಿ ಜಾಸ್ತಿ ಆಗಿದೆ.
500 ರೂಪಾಯಿ ಸಂಬಳ ಒಂದು ತಿಂಗಳಿಗೆ.
500 ರೂಪಾಯಿ ಸಂಬಳ.
500 600 ರೂಪಾಯಿ ಇಟ್ಕೊಳ್ಳಿ ಒಂದು ವರ್ಷ, ಒಂದು ತಿಂಗಳಿಗೆ. ಅಲ್ಲಿ ಕೆಲಸ ಮಾಡ್ತಾ ಮಾಡ್ತಾವ ಪರಿಚಯ ತುಂಬ ಆದರು. ಪರಿಚಯ ಆದಮೇಲೆ ಎಲ್ಲ ಗೊತ್ತಾಯ್ತು ನಮಗೆ. ಆಮೇಲೆ ಅಲ್ಲಿ ಬಾಬಣ್ಣ ಅಂತ ಒಬ್ಬರು ಇದ್ದಾರೆ ಅಲ್ಲಿ, ಅವರು ಪರಿಚಯ ಆದರು.
ಅವ್ರು ಕನ್ನಡದವರು, ಬಾಬಣ್ಣ ಅನ್ನೋರು.
ಕನ್ನಡದವರು, ಬಾಬಣ್ಣ ಪೂಜಾರಿ ಅಂತ
ಯಾವ ಊರು? ಮಂಗಳೂರು ಸೈಡ್ನವರು, ಬಾಬಣ್ಣ ಪೂಜಾರಿ.
ಅವರು ಕೂಡ ಪರಿಚಯ ಆದರು. ಪರಿಚಯ ಆದಾಗ ನಾನು ಸಣ್ಣಗಿದ್ದಲ್ಲ, ಎಲ್ಲ ತಗೋ ಕರ್ಕೊಂಡು ಓಡಾಡೋರು. ಲಾಸ್ಟ್ಗೆ ಹೋಟ್ಲಲ್ಲಿ ಕೆಲಸ ಮಾಡ್ಬೇಕಾದ್ರೆ ಹಾಲು ಕೂಡ ಬೀಳುತ್ತೆ ನನಗೆ, ಕಾಲ ಮೇಲೆ ಹಾಲು ಬಿದ್ದುಬಿಡುತ್ತೆ ನನಗೆ.
ಕಾಲ್ ಮೇಲೆ ಹಾಲು ಬಿದ್ದಿತ್ತು ಹೇಳಿದ್ರು.
ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋಗಿ ಪಾಪ ಅವರು ತುಂಬ ನೋಡಿ ಅವ್ರ ಮನೇಲಿ ಇಟ್ಕೊಂಡು ನನ್ನ ಚೆನ್ನಾಗಿ ಇಟ್ಕೊಂಡ್ರು. ಊಟ ಗೀಟ ಎಲ್ಲ ಕೊಟ್ಕೊಂಡು ಒಂದು ತಿಂಗಳು 1.5 ತಿಂಗಳು ಹಾಸ್ಪಿಟ್ಲಾಗ ಪೂರ ಖರ್ಚೆಲ್ಲ ಮಾಡಿದರು. ಆಮೇಲೆ ಕೊಡೋಕೆ ಹೋದಾಗ ಇಸ್ಕೊಳ್ಳಲ್ಲ ಅವರು ನನ್ನ ಹತ್ರ, ಬೇಡ ಕಣಪ್ಪ ಬರಲಿ ಇರಲಿ ಬಿಡು ಅಂತ ಹೇಳಿ.
ಹಾಂ, 98 99ನಲ್ಲಿ ಬಾಬಣ್ಣ ಅನ್ನೋರು ನಮ್ಮ ಹೋಟ್ಲನ್ನ ನಡೆಸ್ತಾ ಇದ್ರಂತೆ. ಅವ್ರ ಕೈ ಕೆಳಗಡೆ ಇವ್ರು ಕೆಲಸ ಮಾಡ್ತಿದ್ರು, ಬಾಬಣ್ಣ ಪೂಜಾರಿ ಅಂತ. ಮತ್ತೆ ಅವರು ಸ್ವಲ್ಪ ಇದು ಜೂಜು ಯಾವುದು ಇಲ್ಲಿ
ಅವ್ರಿಗೆ ಏನೂ ವಿಚಾರಣೆ ಇಲ್ಲ ಪಾಪ, ಸುಮ್ಮನೆ ಹೇಳೋದಲ್ಲ, ಅವ್ರ ಬಗ್ಗೆ ಏನು ಮಾಡೋದಲ್ಲ.
ತುಂಬ ಒಳ್ಳೆ ವ್ಯಕ್ತಿನಂತೆ.
ಒಂದು 2K ಕೂಡ ಹೈಕತ್ತ ಇರಲ್ಲ ಅವರು ಪಾಪ. ಅವರು ತುಪ್ಪಿ ಒಂದು ಎಂಥದ್ದು ಇಲ್ಲ.
ಸ್ಮೋಕಿಂಗು ಡ್ರಿಂಕ್ ಒಂದು ಅಭ್ಯಾಸ ಅಂದರೆ ಏನು ಅಭ್ಯಾಸ?
ಒಂದೇ ಅಭ್ಯಾಸ ಅಂದರೆ ಮ್ಯಾಚು ಕ್ರಿಕೆಟಿಂದು ಇದು ದುಡ್ಡಿಗೆ ಮ್ಯಾಚ್ಗೆ ಹಾಕೋದು.
ದುಡ್ಡು ಕಟ್ಟೋದು. ಹಾಂ, ಮ್ಯಾಚಿಗೆ ಹಾಂ ದುಡ್ಡು ಕಟ್ಟೋದು.
ಅದಕ್ಕೋಸ್ಕರ ಅವ್ರು ಲಾಸ್ ಆಗಿ ಅದರಲ್ಲಿ ಲಾಸ್ ಆಗಿ ಅವರು ಲಾಸ್ಟಿಗೆ ಹೆಂಡ್ತಿ ಮದುವೆ ಇದ್ಲು, ಒಂದು ಮದುವೆ ಆಗಿದ್ದು ಅವ್ರದ್ದನ್ನು ಕೂಡ ಬಿಟ್ಟು ಅವರು ಊರಿಗೆ ಹೋಗಿ ಸೆಟ್ಲಾದ್ರು ಪಾಪ. ಅವ್ರು ಎಲ್ಲೇ ಇರಲಿ, ಒಳ್ಳೆ ನನಗೊಂದು ಒಳ್ಳೆ ದಾರಿ ತೋರಿಸಿದ್ರು ಅವರು. ನನಗೆ ಅದು ಹೋಟ್ಲು ಕೊಟ್ಟೋದ್ರು. ಆಮೇಲೆ
ಅದೇನಾಯ್ತು ಅಂತಂದರೆ ನಾನು ಹೇಳ್ತೀನಿ, ಅವರು ಸ್ಕಿಪ್ ಮಾಡಿದ್ರು. ಬಾಬಣ್ಣ ಪೂಜಾರಿ ಅಂತ ಈಗೇನು ನಮ್ಮ ಹೋಟ್ಲು ಹೊಡೆದ್ರಲ್ಲ, ಆ ಹೋಟ್ಲಲ್ಲಿ ಅವ್ರು ಬಾಡಿಗೆಗೆ ತಗೊಂಡೆ ಅವ್ರು ನಡೆಸ್ತಾ ಇದ್ದಾರೆ. ಅವ್ರ ಕೈ ಕೆಳಗಡೆ ಇವ್ರು ಕೆಲಸ ಮಾಡ್ತಿದ್ದಾರೆ. ಅಂದರೆ ಪಾತ್ರೆ ತೊಳೆಯೋದು, ಕಸ ಹೊಡೆಯೋದು, ಮೋರಿ ಅಂದರೆ ಬಚ್ಚಲ ಮನೆಯಲ್ಲಿ ಪಾತ್ರೆ ಇದು ತಿಕ್ಕೋದು, ಅದೆಲ್ಲ ಇವ್ರ ಕೆಲಸ. ಕ್ಲೀನಿಂಗ್ ಕೆಲಸ, ಇದನ್ನ ಸಪ್ಲೈ ಮಾಡೋದು ಊಟ ಎಲ್ಲ, ಅದು ಇವ್ರ ಕೆಲಸ.
ಅವರು ಏನು ಮಾಡಿದ್ದಾರೆ ಅಂದರೆ ಅದೇ ಮ್ಯಾಚ್ ಫಿಕ್ಸಿಂಗ್ದು ಅವ್ರದ್ದು ತುಂಬಾ ಶಾಕು. ಅಲ್ಲಿ ದುಡ್ಡು ಹಾಕಿ ದುಡ್ಡು ಹಾಕಿ ಫುಲ್ ಎಲ್ಲ ಬೀದಿಗೆ ಬಂದಂಗಾದರು. ಆವಾಗ ಅವ್ರ ಹೆಂಡ್ತಿನೂ ಕೂಡ ಹಿಂಗಾದ್ರಲ್ಲ ನನ್ನ ಗಂಡ ಅಂತ ಅವ್ರ ಹೆಂಡ್ತಿನೂ ಕೂಡ ಇನ್ನೊಬ್ರನ್ನ ಮದುವೆ ಮಾಡ್ಕೊಂಡು ಹೊಂಟೋಗಿದ್ದಾರೆ. ಇನ್ನು ಅವ್ರು ತುಂಬ ಅಪ್ಸೆಟ್ ಆಗಿ ಇನ್ನು ಡ್ರಿಂಕ್ಸಿಗೇನೋ ತುಂಬ ಡ್ರಿಂಕ್ಸ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಬಾಡಿಗೆನೂ ಕೂಡ ಸರಿಯಾಗಿ ಕೊಡ್ತಾ ಇಲ್ಲ. ಸೊ ಅದೇ ಮ್ಯಾಚ್ಗೆನೆ ದುಡ್ಡು ಹಾಕಿ ದುಡ್ಡು ಹಾಕಿ ದುಡ್ಡು ಹಾಕಿ ರಸ್ತೆಗೆ ಬಂದರು.
ಮ್ಯಾಚ್
ಬಾಡಿಗೆ ಎಲ್ಲ ಸರಿಯಾಗಿ ಕೊಡ್ತಿದ್ದಿಲ್ಲ. ಆವಾಗ ನಮ್ಮ ಸೇಟು ಈಗ ಏನಿದ್ದಾರಲ್ಲ ಓನರು, ಅವ್ರು ಬಂದು ಇನ್ನು ಅವ್ರನ್ನ ತೆಗ್ದ್ರ, ಅವರೇ ತೆಗ್ದ್ರ, ಇವರೇ ಹೊಂಟೋದ್ರ ಊರಿಗೆ?
ಇವರು ಅವರು ಹೊಂಟೋದ್ರು. ಆಮೇಲೆ ನಮಗೆ ಸೇಟು
ಹಾಂ, ಅವ್ರು ಹೊಂಟೋದ್ರಂತೆ. ಅವಾಗ ಇವ್ರು ನೋಡಿದ್ರಲ್ಲ ಅಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು ಅಂತ, ಅವಾಗ ಅವ್ರು ಹೇಳಿದ್ರಂತೆ ನೀನು ಮಾಡ್ತೀಯ ಅಂತ ಹೇಳಿ ಮುಂದೆ.
ನೀನು ಮಾಡ್ತಿದ್ದು ನಡೆಸ್ತೀಯ ಅಂತ ಕೇಳಿದರು. ಹ್ಞೂ ಸರ್, ನಾನು ನಡೆಸ್ತೀನಿ ಅಂತ ಹೇಳಿದೆ. ಸರಿ, ನಡೆಸು, ಎಷ್ಟು ಕೊಡ್ತೀನಿ, ನೀನು ಎಷ್ಟು ತಿಂಗಳು ಬಾಡಿಗೆ ಕೊಟ್ಟರು ನನಗೆ ಕೊಡಬೇಕು, ಬಾಡಿಗೆನ ಯಾರಿಗೂ ಕೊಡೋಂಗಿಲ್ಲ ಅಂತ ಹೇಳಿದರು. ಸರಿ ಸರ್ ಆಯಿತು ಅಂತ ಹೇಳಿದೆ. ಇವತ್ತುವರೆಗೂ ಅವರು ನಮ್ಮ ಇದಾಗಿದ್ದರು. ಈಗ 10 ದಿವಸ ಮುಂಚೆನೂ ನಮ್ಮ 11 ದಿವಸದ 12 ದಿವಸ ಮುಂಚೆನೂ ನಮಗೆ ಒಂಥರ ಇದಾಗಿದ್ದರು. ಮುಂದೆನೂ ಹಾಗೆ ನಮ್ಮ ಮನಸ್ಸಲ್ಲಿ ಅವ್ರು ಇರ್ತಾರೆ. ಯಾಕೆಂದ್ರೆ ಅವ್ರು ಮಾಡಿರೋವಷ್ಟು ಜೀವನದಲ್ಲಿ ಬಂಧು ಬಳಗ ಸಂಬಂಧದಲ್ಲಿ ಯಾರೂ ಕೂಡ ಮಾಡಿಲ್ಲ. ಯಾಕೆಂದ್ರೆ ನಾನು ನಿಜಾಗೂ ಹೇಳ್ತೀನಿ ಮನಸ್ಸಲ್ಲಿ ಏನಿರೋದು. ಯಾಕೆಂದ್ರೆ ಅವರೊಂದು ಹೇಳ್ತಾರಲ್ಲ, ನಮಗೆ ಒಂದು ಪರಿಸ್ತ ಅಂತ ಹೇಳ್ತಾರಲ್ಲ, ಒಂದು ಇದು ಒಳ್ಳೆತನ ಅವ್ರದ್ದು, ಒಳ್ಳೆ ಇದು ನಮಗೊಂದು ದೇವ್ರು ಬಂದು ಒಂದು ದಾರಿ ತೋರಿದಂಗೆ ಆಯಿತು. ತುಂಬ ಅವರು ಅಂಗಡಿ ಇಷ್ಟು ಗಂಟ ಇಟ್ಕೊಂಡದ್ದು ನನ್ನ ಅವರು ಇಷ್ಟು ವರ್ಷದ ಇಟ್ಕೊಂಡದ್ದು ನನಗೆ ತುಂಬ ಅನುಕೂಲ ಆಯಿತು.
ಇಷ್ಟು ವರ್ಷ, 25 ವರ್ಷ ಅಂಗಡಿ ಇಟ್ಕೊಂಡು.
ತುಂಬ ಅನುಕೂಲ ಅಂದರೆ ನನಗನ್ನಿಸ್ತಾ ಇಲ್ಲ ನಾನು ಇವತ್ತು ರಸ್ತೆದು ಬಂದು ಇಳಿದಿದ್ದೀನಿ ಅಂತ. ತಕ್ಕ ಮಟ್ಟಿಗೆ ಪರವಾಗಿಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅಲ್ಪ ಸ್ವಲ್ಪ ಒಂದು ಸ್ವಂತ ಮನೆ ಇದೆ. ಜೀವನಕ್ಕೆ ಏನು ತೊಂದರೆ ಇಲ್ಲ. ಸ್ವಲ್ಪ ಲೋನ್ ಗೀನು ಅಂತ ಇದೆ, ಲೋನ್ ಕಟ್ಕೊಂಡು ಸ್ವಲ್ಪ ಹೋಗ್ಬೇಕಷ್ಟೇ.
ಅಂದರೆ ನಿಮಗೆ ಅರ್ಥ ಆಗ್ಲಿಲ್ವೇನೋ ಎಷ್ಟು ಕೊಡ್ತಿದೀಯ ಅಂತ ಕೇಳಿದ್ರು ಅಂದರೆ, ಈಗ ಬಾಬಣ್ಣ ಅನ್ನೋರು ನಡೆಸ್ತಾ ಇದ್ರು. ಅವರು ಡೈರೆಕ್ಟಾಗಿ ಸೇಟುಗೆ ಸಂಬಳ ಕೊಡ್ತಿರ್ಲಿಲ್ಲ. ಅದು ಅವರಿಬ್ರು ಮಧ್ಯವರ್ತಿ ಇನ್ನೊಬ್ರು ಇದ್ರು. ಸೇಟು ಓನರು ಡೈರೆಕ್ಟಾಗಿ ಇಲ್ಲಿಗೆ ಬರ್ತಿದ್ದಿಲ್ಲ, ಅವ್ರು ಇನ್ನೊಬ್ರನ್ನ ಯಾರೋ ಮ್ಯಾನೇಜರ್ನ ಇಟ್ಕೊಂಡಿದ್ರು. ಬಾಬಣ್ಣ ಅವ್ರ ಮ್ಯಾನೇಜರಿಗೆ ದುಡ್ಡು ಕೊಡೋರು, ಅವರು ಓನರಿಗೆ ದುಡ್ಡು ಕೊಡೋರು. ಹೀಗೆ ಮೂರು ಮಧ್ಯವರ್ತಿ ಇರ್ತಿತ್ತು. ಈಗ ಬಾಬಣ್ಣ ಯಾವಾಗ ದುಡ್ಡು ಕೊಡೋದೆಲ್ಲ ಕಮ್ಮಿ ಮಾಡಿದ್ರು, ಸರಿಯಾಗಿ ಸಂಬಳ ಕೊಡ್ತಿಲ್ಲ ಹಂಗೆ ಹಿಂಗೆ ಅಂದಾಗ, ಅವಾಗ ಓನರ್ ಡೈರೆಕ್ಟಾಗಿ ಬಂದು ಮಾತಾಡಿ ಇವ್ರು ಕೆಲಸ ಮಾಡೋದೆಲ್ಲ ನೋಡಿ ಅವರು ಸರಿಯಾಗಿಲ್ಲ, ಮತ್ತು ಅವರು ಇನ್ನು ಊರಿಗೆ ಹೋಗ್ಲಿಕ್ಕೆ ಅವರು ತುಂಬ ಮೆಂಟಲಿ ಫುಲ್ಲು ಅಪ್ಸೆಟ್ ಆಗಿ, ಮತ್ತು ಅವ್ರ ಹೆಂಡ್ತಿನೂ ಕೂಡ ಬಿಟ್ಟೋದ್ರಲ್ಲ, ಹಾಗಾಗಿ ಫುಲ್ಲು ಡಿಪ್ರೆಷನಿಗೆ ಬಂದಿದ್ದಾರೆ. ಅವಾಗ ಇನ್ನು ಅಂಗಡಿನ ನೀನೇ ನಡೆಸ್ತೀಯಪ್ಪ ಅಂತ ಇವ್ರನ್ನ ಕೇಳಿ, ಸರಿ ಆಗಲಿ, ನೀನು ಯಾವುದೇ ರೀತಿ ಮ್ಯಾನೇಜರ್ಗೆಲ್ಲ ದುಡ್ಡು ಕೊಡಬೇಡ, ಡೈರೆಕ್ಟಾಗಿ ನಾನೇ ಬರ್ತೀನಿ, ನನಗೇನೆ ಬಾಡಿಗೆ ಕೊಡು, ಅಂದರೆ ಹಾಂ ಏನಿದೆಯೋ ಬಾಡಿಗೆ, ತಿಂಗಳು ಬಾಡಿಗೆ ನನಗೆ ಕೊಡು ಅಂತ ಅವಾಗ ಮಾತಾಗಿದೆ. ಅಷ್ಟವರಿಗೆ ಓನರ್ ಕೂಡ ಬಂದಿಲ್ಲ, ಮಧ್ಯವರ್ತಿನೇ ದುಡ್ಡು ಇಸ್ಕೊಂಡೋಗಿ ಅವ್ರ ಮ್ಯಾನೇಜರನ್ನೇ ಇಸ್ಕೊಂಡೋಗಿ ಇದು ಮಾಡ್ತಿದ್ದಿದ್ದು. ನಿಜವಾಗ್ಲೂ ಕೂಡ ಈ ಊರಿನಲ್ಲಿ ಇಷ್ಟು ವರ್ಷ, 25 ವರ್ಷ ಯಾರು ಕೂಡ ಕೊಡೋದಿಲ್ಲ ಅಂಗಡಿ ನಡೆಸಲಿಕ್ಕೆ.
ಒಂದು ವರ್ಷ 2 ವರ್ಷ ಆಯಿತು ಅಂದರೆ ಬಾಡಿಗೆ ಜಾಸ್ತಿ ಮಾಡಿ, ಖಾಲಿ ಮಾಡಿ, ಬೇರೆ ಪಾರ್ಟಿ ಇದ್ದಾರೆ, ಇದೆಲ್ಲ ಪೂರ ನಡೀತೆ.
ಬಾಡಿಗೆ ಜಾಸ್ತಿ.
ಪ್ರತಿಯೊಂದು ಜಾತ್ರೆ ನಡೀತಾ ಇರ್ತದೆ. ಅಂಗಡಿ ನಡೆಸೋರಿಗೆಲ್ಲ ಗೊತ್ತು. ಅಂಗಡಿ ನಡೆಸಿ ಯಾರು ಅಂಗಡಿ ನಡೆಸ್ತೀರ ಅವರಿಗೆಲ್ಲ ಪೂರ ಪ್ರತಿಯೊಬ್ಬರಿಗೂ ನಿಮಗೆ ಗೊತ್ತಿರುತ್ತೆ.
ಇದು ಓನರ್ ತಪ್ಪು, ಮತ್ತು ಇದು ಓನರ್ದು ಸಹ ತಪ್ಪಿಲ್ಲ ಫ್ರೆಂಡ್ಸ್. ಏಕೆಂದರೆ ಅಷ್ಟು ಅನ್ಯಾಯನೂ ಕೂಡ ಮಾಡ್ತಾರೆ ಕೆಲವೊಬ್ಬರು. ಒಂದು 10 ವರ್ಷ ಮಾಡ್ಸೋಕೆ ಕೊಟ್ಟರು ಅಂದರೆ ಅವ್ರ ಹೆಸರಲ್ಲಿ ಲೈಟ್ ಬಿಲ್ ಮಾಡ್ಕೊಳ್ಳೋದು, ಮತ್ತು ಅವ್ರ ಹೆಸರಿಗೆ ಏನಾದರೂ ಒಂದು ಕಿತಾಪತಿ ಮಾಡಿ ಇನ್ನೊಂದು ಏನೇನೋ ರೀತಿಯಲ್ಲಿ ಅವ್ರಿಗೆ ತೊಂದರೆ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ನಮ್ಮದೇ ಹೋಟ್ಲು ಅನ್ನೋ ರೀತಿಯಲ್ಲಿ ಬಿಹೇವ್ ಮಾಡೋದು ಅಲ್ವೇನ್ರಿ, ಆ ರೀತಿ ಮೋಸ ಮಾಡ್ತಾರೆ. ಆ ಥರ ಮೋಸಗಳು ಕೂಡ ಆಗಿದ್ದಾರೆ. ಹಾಗಾಗಿ ಯಾರು ಕೂಡ ಅಷ್ಟು ಇಷ್ಟಪಡೋದಿಲ್ಲ, ನಂಬೋದಿಲ್ಲ. ಈಗ ನೋಡಿ, ಈಗ ನಮ್ಮದು ಕೂಡ ಒಂದು ಸ್ವಂತ ಏನೋ ಐತೆ ಅಂದರೆ ನಾವು ಒಬ್ರ ಹತ್ರ 10 ವರ್ಷ ಕೊಡ್ಲಿಕ್ಕೆ ನಾವು ಇಷ್ಟಪಡ್ತೀವ ಇಲ್ಲ ಅಲ್ವರ? ಸುಮ್ಮನೆ ಯಾಕೆ ತಲೆ ಬಿಸಿ, ಏನಾದರೂ ಮುಂದೆ ಹೆಚ್ಚು ಕಮ್ಮಿ ಆದರೆ ಕಾನೂನು ಕೂಡ ಇಷ್ಟು ವರ್ಷದಲ್ಲಿ ನಡ್ಸೋಕೆ ಕೊಡೋದೇ ಇಲ್ಲ. ನಿಜವಾಗ್ಲೂ ಅವ್ರು ನಮಗೆ ದೇವ್ರ ಥರನೇ, ದೇವರೇ ಅವ್ರ ಮುಖಾಂತರದಲ್ಲಿ ನಮ್ಮ ಜೀವನಕ್ಕೆ ಬಂದರು ಅಂತ ಹೇಳ್ಬೋದು. ಇಲ್ಲಾಂದರೆ ಯಾರು ಕೊಡ್ತಾರೆ? ಇಲ್ಲಾಂದರೆ 3-3 ವರ್ಷಕ್ಕೂ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಅಲ್ದಿ ಅಲ್ದಿನೇ ನಮಗೆ ಜೀವನ ಸೆಟ್ ಮಾಡ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ನಾವಿಲ್ಲಿ ಏನೋ ಒಂದು ಕೂತಿದ್ದೀವಿ ಮುಂಬೈನಲ್ಲಿ, ಯಾರದೇ ರೀತಿ ಸಹಾಯ ಇಲ್ದಂಗೆ, ಅಥವಾ ನೋಡಿ ನಮ್ಮದೇನು ಅಷ್ಟು ಏನು ಎಜುಕೇಷನ್ ಆಗಿದೆ, ತುಂಬ ನಮ್ದು ಇದಾಗಿದೆ, ನಾವೆಲ್ಲಾದರೂ ಕೂಡ ಸೇರ್ಕೊಂಡು ದುಡಿಬಲ್ಲೆ ಅನ್ನೋದು ಕೂಡ ನಮಗೆ ಎಲ್ರಿಗೂ ಕೂಡ ಹೆಲ್ಪ್ ಮಾಡಿದ್ದಾರೆ.
ಸಹಾಯ ಮಾತ್ರ ಯಾರ್ದು ಇಲ್ಲ. ತುಂಬ ಜನಕ್ಕೆ ನಾನು ಸಹಾಯ ಮಾಡಿದ್ದೀನಿ. ನನಗೋಸ್ಕರ ಇನ್ನೂರು ಯಾರೂ 50,000, 1 ಲಕ್ಷ, 10,000, 20,000 ಕೊಟ್ಟಿದ್ದೀನಿ ಅನ್ನೋರು ಯಾರೂ ಇಲ್ಲ ನನಗೋಸ್ಕರ.
ದುಡ್ಡಿನ ವ್ಯವಹಾರ ಮಾತ್ರ ಅಲ್ಲ, ಮಾನಸಿಕವಾಗ್ಲೂ ಕೂಡ.
ದುಡ್ಡಿನ ವ್ಯವಹಾರದಲ್ಲಿ
ಈಗ ನೋಡಿ 15 ದಿವಸ ಆಯಿತು ಈ ಥರ ಪರಿಸ್ಥಿತಿ ಬಂದು, 15 ದಿವಸ ಆಗಿದೆ ನಾವಿಲ್ಲಿ ಕುತ್ಕೊಂಡು. ಈಗ 10, 11, 12 ದಿವಸ ಆಯಿತು. ಮಾನಸಿಕವಾಗಿ ಎಷ್ಟು ನರಳಿದ್ದೀವಿ, ಊಟ ಬಿಟ್ಟಿದ್ದೀವಿ, ಹತ್ತಿದ್ದೀವಿ, ಕರೆದಿದ್ದೀವಿ. ಇವ್ರು BP high ಆಗಿತ್ತು, ಎಷ್ಟು ಅಪ್ಸೆಟ್ ಆಗಿದ್ರು. ಈಗ ನಾವು ಒಂಥರ ಸ್ಮೈಲ್ ಕೊಡ್ಕೊಂಡು ಮಾತಾಡ್ತಿದ್ದೀವಿ, ಧೈರ್ಯವಾಗಿ ಮಾತಾಡ್ತಿದ್ದೀವಿ. ನಿಜವಾಗ್ಲೂ ಇವತ್ತು 8 ದಿವಸದಲ್ಲೂ ನೆನ್ಕೊಳ್ಳಿ, ಹೋದ ಶನಿವಾರನೂ ಕೂಡ ನೆನೆಸ್ಕೊಳ್ಳಿ ನಮ್ಮ ಪರಿಸ್ಥಿತಿ ಏನಿತ್ತು. 4-5 ದಿವಸ ಮಾತಾಡಲಿಲ್ಲ, ಊಟ ಮಾಡಲಿಲ್ಲ, ಮನೆಗೆ ಸೇರಲಿಲ್ಲ. ಈಗಲೂ ಕೂಡ ಹೋದ್ರೂ ಕೂಡ ಹೋಟ್ಲು ಅಲ್ಲೇನೆ ಏನಿಲ್ಲ, ಒಂದಿಷ್ಟುದ್ದ ಗೋಡೆ ಬಿಟ್ಟಿದ್ದಾರೆ, ಎಲ್ಲ ನೆಲ ಸಮ ಮಾಡಿದ್ದಾರೆ. ನೆನ್ನೆಲೂ ಕೂಡ ಹೇಳ್ತಿದ್ರು, ನೆನ್ನೆ ನಾನು ಅಲ್ಲಿ ಹೋಗಿ ಕೂತ್ಕೊಂಡು ನಾನು ನೋಡ್ತಾ ಇದ್ದೆ ನಮ್ಮ ಹೋಟ್ಲ ಅಂತ ಅಂತಾರೆ ಫೀಲಿಂಗ್ನಲ್ಲಿ ಮಾತಾಡ್ತಿದ್ರು.
ಫೀಲಿಂಗ್ ಅಂದರೆ ಯಾವ ಥರ ಫೀಲಿಂಗ್ ಅಂದರೆ, ನಾವು ಏನೋ ಜೀವನದಲ್ಲಿ ಏನೋ ಕಳ್ಕೊಬಿಟ್ಟಿದ್ದೀವಿ ಅನ್ನಂಗೆ. ಜೀವನದಲ್ಲಿ ನಮಗೆ ತುಂಬ ಅದು ಅದರಿಂದ ನಾವು ತುಂಬ ಇದು ಮಾಡಿದ್ದೀವಿ ಅಂದರೆ ಅಂತ ಅನ್ಕೊಳ್ಳೋದೇನೋ ಅಂದರೆ, ಇವತ್ತು ಹೋಟ್ಲ್ ಹೊಡೆದ್ರು ಅಂತ ಹೇಳ್ಬಿಟ್ಟು ನಾವು ತಿನ್ನೋಕೆ ಗತಿಯಿಲ್ಲ, ಆ ಥರ ಏನಿಲ್ಲ ಫ್ರೆಂಡ್ಸ್. ದೇವರ ಆಶೀರ್ವಾದದಿಂದ 2 ವರ್ಷ ಎಷ್ಟು ಅಂದರೆ ಹೇಳ್ತಾರಲ್ಲ,
ತಕ್ಕ ಮಟ್ಟಿಗೆ ಎಷ್ಟು ಇವ್ರು ಇನ್ವಾಲ್ವ್ ಆಗಿದ್ರು ಅಂತಂದ್ರೆ ಅದೊಂಥರ. ಇವ್ರಿಗೆ ಬೇಕಾದ್ರೆ ನಾವು ಇಲ್ಲ ಅಂದ್ರೂ ಕೂಡ ನಡೀತದೆ, ಮಕ್ಳಿಲ್ಲ ಅಂದ್ರೆ, ಮನೆಗೆ ಬರ್ಲಿಲ್ಲ ಅಂದ್ರೆ ಅವ್ರಿಗೆ ಹೋಟ್ಲು ಅಂದ್ರೆ ಅಷ್ಟು ಜೀವ, ಅಷ್ಟು ಅಂದ್ರೆ ಇವ್ರದ್ದು ಜೀವನ ಪೂರ್ತಿ ಅಲ್ಲೇ ಕಳೆದಿದೆ, ಅರ್ಧ ಆಯುಷ್ಯ ಅವ್ರಿಗೆ ಅಲ್ಲೇನೆ ಕಳೆದಿದೆ.
25 ವರ್ಷ, 1990, 25 ವರ್ಷ.
25 ವರ್ಷ ಫುಲ್ಲು.
ಅದೇ 25 ವರ್ಷ ಅಂದ್ರೆ 17, 18 ವರ್ಷ ಹುಡುಗ ಇದ್ದೆ ನನಗೆ.
25 ವರ್ಷ ಅಂದ್ರೆ ಏನು ಕಮ್ಮಿನಾ?
ಇನ್ನು 20 ವರ್ಷ ನನಗೆ ಆಗಿತ್ತಲ್ಲ ಆಗ. ಮದುವೆ ಆಯಿತು, ಮಗಳು 18 ವರ್ಷಗಳಾದರು, ಮಗ 12 ವರ್ಷನಾದ.
ಜೀವನ ಚೆನ್ನಾಗಿತ್ತು ಇನ್ನೂವರೆಗೂ ತುಂಬ ಚೆನ್ನಾಗಿರುತ್ತೆ. ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತಾರೆ, ಏನೂ ಆಗಲ್ಲ. ಅಂದರೆ ನಾನೇನು ಹೇಳೋದು ಅಂದರೆ, ಕೆಲವು ಜನ ಕಷ್ಟ ಬಂದಾಗ ಯಾರೂ ಇರಲ್ಲ ಅನ್ನೋದು ಈಗ ನಮಗೆ ಗೊತ್ತಾಗ್ತಾ ಇದೆ. ಫೋನ್ ಮಾಡಿ ಏನು ಎಂತು ಯಾರೂ ಇದಾಗಲ್ಲ, ಯಾರೂ ಕೇಳಲ್ಲ. ಒಂದು ಟೈಮ್ನಲ್ಲಿ ಎಂತೆಂಥವ್ರಿಗೆಲ್ಲ ಹೆಲ್ಪ್ ಮಾಡಿದ್ದೀವಿ ಅಂದರೆ, ನಾನು ನಮ್ಮ ಹೆಂಗಸರು ತುಂಬ ಜನಕ್ಕೆ ಹೆಲ್ಪ್ ಮಾಡಿದ್ವಿ. ತುಂಬ ಜನಕ್ಕೆ ಅಂದರೆ ತುಂಬ ಜನಕ್ಕೆ ಹೆಲ್ಪ್ ಮಾಡಿದ್ವಿ. ಒಳ್ಳೇದಕ್ಕೆ ಒಳ್ಳೇದು ಅಂತ ಹೇಳ್ತಾರಲ್ಲ, ನಾವು ಒಳ್ಳೇದು ಮಾಡಿದ್ದೀವಿ, ನಮಗೂ ಒಳ್ಳೆಯವ್ರೆ ಸಿಕ್ಕಿದ್ರು ಸಾಹುಕಾರರು. ಇವತ್ತು ನೆನ್ನೆ ಕೂಡ ಫೋನ್ ಮಾಡಿದಾಗ ಹೇಳ್ತಾರೆ, ನಿಂಗೆ ಏನ ಎನಿ ಟೈಮ್ ಯಾವ ಬೇಕಾ ಹೆಲ್ಪು ಫೋನ್ ಮಾಡು, ಮಕ್ಕಳಿಗೆ ಓದಿಸೋದು ಯಾವುದ್ರಲ್ಲೂ ಕಮ್ಮಿ ಆಗಿರಬಾರ್ದು ಇವತ್ತು ಹೇಳ್ತಾರೆ. ಈಗಲೂ ಕೂಡ ಅವ್ರಿಗೆ ಅಂಗಡಿ ಬದಲಿಗೆ ಅಂಗಡಿ ಸಿಕ್ಕಿಲ್ಲ, ಅಂಗಡಿ ಬದಲಿಗೆ ಅಂಗಡಿ ಸಿಕ್ಕಬೇಕು ಅಂತ ಹೋರಾಡ್ತಾ ಇದ್ದಾರೆ ಅವರು. ಅಂದ್ರೂ ಅಂಗಡಿ ಬದಲಿಗೆ ಮನೆ ಸಿಕ್ಕಿದೆ ಫಸ್ಟ್ ಫ್ಲೋರ್ನಲ್ಲಿ. ಅಲ್ಲಿ ಇಲ್ಲ ಅಂದ್ರೆ ಕಮ್ಸೆ ಕಮ್ಮು ಅಲ್ಲಿ ಬಾಡಿಗೆ 20-25 ಸಾವಿರ. ನನಗೆ ಕೀ ಕೊಡೋಕೆ ಕರಿತಿದ್ದಾರೆ. ಯಾಕೆಂದರೆ ಇಷ್ಟು ವರ್ಷ ಕೀ ಕೊಟ್ಬಿಟ್ಟು ನೀನು ಅಲ್ಲಿ ಹೋಗಿರೋ ಮಕ್ಕಳು ಅಂತ ಹೇಳ್ಬಿಟ್ಟು ಕರಿತಿದ್ದಾರೆ.
ಅಂದ್ರೆ ಅಷ್ಟು ನಂಬಿಕೆ ಇವ್ರಿಗೆ
ಅಷ್ಟು ನಂಬಿಕೆ. ಅಂದ್ರೆ ನಾನೇನು ಹೇಳ್ತಾ ಇರೋದು ಅಂದರೆ, ಇಷ್ಟು ವರ್ಷ ಗಂಟ ಅವರು ಪಾಪ
ಹೀಗೆ ಅಂತ ಅತಿ ಆಸೆ ಮಾಡಲಿಲ್ಲ.
ವ್ಯತ್ಯಾಸ ಮಾಡಲ್ಲ.
ನನಗೆ ಇಷ್ಟೇ ಬೇಕು ಅಷ್ಟೇ ಬೇಕು, ಬಾಡಿಗೆ ಜಾಸ್ತಿ ಮಾಡ್ತೀನಿ, ಮತ್ತು ತಿಂಗಳು ಮುಗ್ದು ಬಿಡ್ತಲ್ಲ, ತಿಂಗಳು 30ನೇ ತಾರೀಕು ಬತ್ತಲ್ಲ ನಂಗೆ ಬಾಡಿಗೆ ಕೊಡು, ಆ ಥರ ಯಾವತ್ತೂ ಎದೆ ಮೇಲೆ ಕೊಟ್ಟಾರಲ್ಲ. ನಾವೇನೇ 10 ಸಲ ಈಗ ಕೋವಿಡ್ ಬಂತು ನಮಗೆ ಒಂದು ವರ್ಷ ಅವ್ರು ಬಾಡಿಗೆನೇ ಇಸ್ಕೊಳ್ಳಿಲ್ಲ. ಯಾರು ಯಾರು ಇಸ್ಕೊಳ್ದಲ್ಲೇ ಇರೋದಿಲ್ಲ ಹೇಳಿ. ಇನ್ನು ಯಾರು ಕೂಡ ಅಷ್ಟು ಈ ಕಾಲದಲ್ಲಿ ಕಲಿಯುಗದಲ್ಲಿ ಅಷ್ಟು ದಾನ ಮಾಡುವಂಥ ಕರ್ಣನ ಹಾಗೆ ಯಾರು ಇಲ್ಲ. ಅವರೇನು ಅಂದರೆ ಪಾಪ ಅಲ್ಲಿಂದ ಬಂದು ಇಲ್ಲಿ ಜೀವನ ಕಟ್ಕೊಂಡಿದ್ದಾನೆ, ಏನೋ ಒಂದು ಚಿಕ್ಕದ್ರಿಂದ ಜೀವನ ನಾನೇ ನೋಡ್ತಿರೋ ಹುಡುಗ, ಏನೋ ಒಂಥರ ಚೆನ್ನಾಗಿರ್ಲಿ, ಅವನು ಕೂಡ ಅವ್ರ ಮಕ್ಳಿಗೆ ಓದಿಸ್ಕೊಂಡು ನಮ್ಮಿಂದ ಅವ್ರಿಗೂ ಅದೊಂದು ಕುಟುಂಬ ಚೆನ್ನಾಗಿರ್ಲಿ, ಚೆನ್ನಾಗಿ ಬೆಳೀಲಿ. ಆ ಮಕ್ಳುಗಳು ಅವ್ರು ಅದೇ ಹೇಳ್ತಾರೆ, ನಿನ್ನ ಮಕ್ಳನ್ನ ಚೆನ್ನಾಗಿ ಓದಿಸು, ನಿನ್ಗೆ ಎಷ್ಟೇ ಕಷ್ಟ ಬಂದರೂ ಕೂಡ ಮಕ್ಕಳು ಚೆನ್ನಾಗಿ ಓದಿಸ್ಬೇಕು. ಮಕ್ಕಳು ಅನ್ನೋದು ಅವ್ರಿಗೆ ಅಷ್ಟು ಇದು ಅಂದರೆ ನಾವು ನೋಡೋದೇ ಇಲ್ಲ ಅವ್ರಿಗೆ. ಅವರು ನಾವು ಅವ್ರನ್ನ ನೋಡೋದು ವರ್ಷಕ್ಕೆ ಒಂದೇ ಸಲ, ಅದು ದೀಪಾವಳಿ ದಿನ ಮಾತ್ರ. ದೀಪಾವಳಿ ಲಕ್ಷ್ಮೀ ಇವ್ರಿಗೆ ಸಿಗ್ತಾರೆ ವರ್ಷಕ್ಕೆ 2 ಸಲ 3 ಸಲ ಇವ್ರಿಗೆ ಸಿಗ್ಬೋದು.
ವರ್ಷಕ್ಕೆ 2 ಸತಿ ಇಲ್ಲ 3 ಸತಿ ಬರ್ತಾರೆ ಮಾತ್ರ ಅವರು.
ನಾವು ಅವ್ರ ಮುಖ ನೋಡೋದು ಅವ್ರ ಫ್ಯಾಮಿಲಿ, ಅವ್ರ ಗಂಡ ಹೆಂಡತಿ ಅಮ್ಮ ತಾತ ಅಜ್ಜಿ ಅವರೆಲ್ಲ ಅದರಲ್ಲಿ ಒಬ್ಬೊಬ್ರು ಬರ್ತಾರೆ, ಒಬ್ಬೊಬ್ರು ಬರಲ್ಲ. ಲಕ್ಷ್ಮೀ ಪೂಜೆ ದಿನ ಮಾತ್ರ. ಆದರೂ ಅವ್ರಿಗೆ ಅಷ್ಟು ಅವ್ರಿಗೆ ಏನೋ ಒಂಥರ ಏನೋ ನಮ್ಮಿಂದ ಒಂದು ಕುಟುಂಬ ಮಕ್ಕಳು ಓದಿಸ್ಕೊಂಡು ಚೆನ್ನಾಗಿದ್ದಾರೆ ಇರಲಿ ಅನ್ನೋದು ಅವ್ರ ಆಶಯ. ದೇವರೇ, ನಾವು ಭಗವಂತನ ಹತ್ರ ನಾವು ಅಷ್ಟೇ ಬೇಡ್ಕೊಳ್ಳೋದು. ನಾವು ಬೇಕಾದ್ರೆ ನಾವು ಕೊನೆ ಉಸಿರುವರೆಗೂ ನಾವು ಇಷ್ಟೇ ಬೇಡ್ಕೊಳ್ಳೋದು.
ಅವ್ರ ಸಂಸಾರ, ಅವ್ರದ್ದು ಸುಖ, ಅವ್ರದ್ದು ಅವ್ರಿಗೆ ತುಂಬ ದೇವರು ಚೆನ್ನಾಗಿರಲಿ ಅವ್ರಿಗೆ.
ಭಗವಂತ ಅವರಿಗೆ ದೇವರು ಚೆನ್ನಾಗಿಟ್ಟಿರ್ಲಪ್ಪ. ನಮಗೆ ಅದೇ ಕೆಲವೊಂದ್ಸಲ ಅನಿಸ್ತಿರ್ತದೆ ನಮಗೆ ಪ್ರತಿಯೊಬ್ಬರು ಎಲ್ಲನೂ ಭಗವಂತ ದೂರ ಮಾಡಿ ಅವ್ರನ್ನ ನಾವು
ಸ್ವಂತದವರು ಈ ಪರಿಸ್ಥಿತಿಲಿ ಒಂದು ಕೋಲಿಲ್ಲ ಯಾರು.
ಯಾರು ಕೂಡ ಎಲ್ರಿಗೂ ಕೂಡ ಗೊತ್ತು ನಮ್ಮ ಪರಿಸ್ಥಿತಿ ಏನು ಅಂತ.
ಸ್ವಂತದವರು ಪ್ರತಿಯೊಬ್ಬರಿಗೂ ಗೊತ್ತು.
ಯಾರಾದ್ರೂ ಈ ಥರ ಹುಷಾರಿಲ್ಲ, ನನಗೆ ಇಲ್ಲಿದ್ದೀನಿ, ಮುಂಬೈನಲ್ಲಿ ಇದ್ದೀನಿ, ನಾನು ಊರಿನಲ್ಲಿ ಯಾರ ಜೊತೆನೂ ಸಂಪರ್ಕ ಇಲ್ಲ. ಆದರೂ ಯಾವಾಗಲಾದ್ರೂ ಫೋನ್ ಮಾಡಿದಾಗ ಅವ್ರಿಗೆ ಹುಷಾರಿಲ್ಲ, ಅವ್ರಿಗೆ ಹಂಗಾಯ್ತು ಅಂದಾಗ್ಲೂ ಕೂಡ ನಾನು ಅವ್ರ ಫೋನ್ ನಂಬರ್ ಆದರೂ ಕಲೆಕ್ಟ್ ಮಾಡ್ಕೊಂಡು ನಾನು ಊರಿಗೆ ಹೋದಾಗ್ಲಾದ್ರೂ ಅವ್ರನ್ನ ನಾನು ನೋಡೇ ನೋಡ್ತೀನಿ. ಏನು ಅಂತಂದರೆ ಪ್ರತಿಯೊಬ್ಬರಿಗೂ ಗೊತ್ತು ಈಗ ನಮ್ಮ ಪರಿಸ್ಥಿತಿ ಏನು ಅಂತ. ಖಾಲಿ ಈಗ ನೋಡಿ, ಜೀವ ಸಾವು ನೋವು ಆದ್ರೂ ಮಾತ್ರ ಅಲ್ಲ ಕಷ್ಟ. ಈಗ ನೋಡಿ ನಮ್ದು ಜೀವನದ ಪ್ರಶ್ನೆ. ಈಗ ನಾವು ಏನಾದರೂ ಒಂದು ತಪ್ಪದ ನಿರ್ಧಾರ, ಯಾವುದಾದ್ರೂ ಒಂದು ತಪ್ಪು ನಿರ್ಧಾರ ತಗೊಂಡ್ರೆ ನಮ್ಮ ಜೀವನ ಹೇಗೆ ಬೇಕಾದ್ರೂ ಹೋಗ್ಬೋದು, ನಮ್ಮ ಮಕ್ಳ ಭವಿಷ್ಯ, ಮುಂದಿನ ಭವಿಷ್ಯ ಹೆಂಗೆ ಬೇಕಾದ್ರೂ ಹೋಗ್ಬೋದು. ಹಾಗಾಗಿ ಒಂದು ಚಿಕ್ಕ ನಿರ್ಧಾರನೇ ಈಗ ನಮ್ಮ ಜೀವನ ನಿಂತಿದೆ. ಈಗ ನಾವು ಏನು ಬಿಸ್ನೆಸ್ ಮಾಡಬೇಕು, ಏನು ಬಿಡಬೇಕು, ಆ ಥರದ್ದು ನಮ್ಮದೊಂದು ಒಳ್ಳೆ ನಿರ್ಧಾರದಿಂದ. ಆದರೆ ನಾನೇನು ಹೇಳ್ತೀನಿ ಅಂದರೆ, ಯಾರಾದರೂ ಒಬ್ಬರು ಫೋನ್ ಮಾಡಿ ಏನಾಯಿತು, ಯಾಕೆಂದ್ರೆ ಎಲ್ರಿಗೂ ಗೊತ್ತು ಅಲ್ಲೇ ನಾವು ಜೀವನ ನಾವು ಶುರು ಮಾಡಿದ್ದು ಅಂತ.
ಪ್ರತಿಯೊಬ್ಬರಿಗೂ ಗೊತ್ತು, ಪ್ರತಿಯೊಬ್ಬರಿಗೂ ಗೊತ್ತು. ಏನು ಟೆನ್ಷನ್ ತಗೊಳ್ಳೋದು ಏನು ಬೇಕಾಗಿಲ್ಲ, ಪ್ರತಿಯೊಬ್ಬರಿಗೂ ಗೊತ್ತು. ಮನುಷ್ಯರು ನಮ್ಮವರೇ ಆಗಲಿ ಬೇರೆಯವರೇ ಆಗಲಿ ಕೆಟ್ಟರು ಇದಾಯ್ತಾರೆ, ಬದುಕಿದ್ರು ಇದು ಮಾಡ್ಕೋತಾರೆ. ದೇವರು ನಮಗಿದ್ದಾರೆ, ನಮ್ಮ ದೇವರು ಇದ್ದಾರೆ. ಅಂದ್ರೆ ನಮ್ಗೆ ಇವತ್ತು ಸ್ವಲ್ಪ ಪರಿಸ್ಥಿತಿ ಯಾವ ಥರ ಬಂದಿದೆ ಅಂದರೆ ತುಂಬ ಕಂಡೀಷನ್ನು ಸ್ವಲ್ಪ ಆ ಥರ ಕಂಡೀಷನ್ ಅಂದ್ರೆ ತಿನ್ನೋಕ್ಕಿಲ್ಲ, ಉಣ್ಣೋಕ್ಕಿಲ್ಲ, ಮನೆ ಬಾಡಿಗೆ ಕಟ್ಟೋಕ್ಕೆ ಏನಿಲ್ಲ.
ತಿನ್ನಕ್ಕೆ ಉಣ್ಣೋಕೆ ಅಂತ ಅಲ್ಲ,
ಅಂದ್ರೆ ನಮ್ಮದು ಮನಸ್ಸು ಏನೋ ಒಂಥರ ಕಳ್ಕೊಂಡಿದ್ದೀವಿ ಅನ್ನೋದೊಂದು.
ಏನೋ ಅಂತ ಒಂದು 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 ಮನಸ್ಸು ತುಂಬಾನೇ ನಾಜೂಕಾಗ್ಬಿಟ್ಟಿದೆ. ಅಂದ್ ಎಷ್ಟು ಇದಾಗ್ಬಿಟ್ಟಿದೆ ಅಂದ್ರೆ,
ಹೌದು ಹೌದು ಹೌದು. ಹಾಂ, ಈಗ 2 ದಿವಸ 3 ದಿವಸ ನಾವು ಸ್ವಲ್ಪ ಮನೆಯಿಂದ ಮಾತಾಡ್ತಿರೋದು, 3-4 ದಿವಸದಿಂದ ಮನೇಲಿ ನಾನು ಮಾತಾಡಿದ್ದು ಮಾಡ್ತಾಯಿರೋದು. ಸೀದಾ ಹೋಗಿನಿ, ತಿಂಡಿ ಹೇಳಿನಿ, ತಿಂಡಿ ತಿನ್ನಿನಿ ಮಾಡ್ಬಿಡ್ತೀನಿ, ತಿಂಡಿನೇ ತಿಂತೈತಲ್ಲ ಅಲ್ಲ, ಸೀದಾ ಹೋಗೋದು, ಹೊರಗಡೆ ಹೋಟ್ಲು ಹೊಡೆದಿದಾರಲ್ಲ ಅದ್ರ ಮುಂದ್ಗಡೆ ಬೈಕ್ ತಾಗಿಸ್ಕೊಂಡು ಅಲ್ಲೇ ಹೋಟ್ಲು ನೋಡ್ಕೊಂಡು, ಹೋಟ್ಲು ಹೊಡೆದಾರ ನೋಡ್ಕೊಂಡು ಬೈಕ್ ತಾಗಿಸ್ಕೊಂಡು ಹಂಗೆ ಕೂತ್ಕೊಳ್ಳೋದು, ಹಿಂಗೆ ಕೈ ಕಟ್ಟ ಹಾಕೊಂಡು ಹಿಂಗೆ.
ಸ್ಟಾರ್ಟಿಂಗ್ನಲ್ಲಿ ಅಂತೂ ತಿಂಡಿನೇ ತಿನ್ಲಿಲ್ಲ ಅವರು. ಒಡೆಯ ದಿನಗಳಲ್ಲಂತೂ ಹಂಗಂಗೆ ಹೋಗ್ಬಿಡೋರು.
ಅಂದರೆ ಏನೋ ಒಂಥರ ಅಂದರೆ ಮನಸ್ಸಿಗೆ ಒಂಥರ ಹಚ್ಕೊಂಡಿತ್ತು ಅದು ನಮಗೆ. ಏನೂ ಆಗಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ.
ಏನೋ ದೂರ ಹೋಗ್ಬಿಟ್ಟೈತೇನೋ, ಏನೋ ಕಳ್ಕೊಬಿಟ್ಟಿದೀವೇನೋ, ನಮ್ದು ಇನ್ನೇನಪ್ಪ ಗತಿ ಅನ್ನೋ ರೀತಿನಲ್ಲಿ ಅನ್ಸೋದು.
ಹಾಂ, ಹೌದೌದು. ನಮ್ಮ ಜೀವನ ಒಟ್ನಲ್ಲಿ, ನಮ್ಮ ಜೀವನನ ಒಟ್ನಲ್ಲಿ ಅದು ಆ ಜಾಗ ಜೀವನನ ನಮಗೆ ರೂಪಿಸ್
ರೂಪಿಸಿ ಕಮಿಟ್ಮೆಂಟ್ಗಳನ್ನ ಮ್ಯಾನೇಜ್ ಮಾಡಲಿಕ್ಕೆ ಕಷ್ಟ ಆಗ್ಬೋದು, ಆದರೆ ತಿನ್ನೋದು ಕುಣ್ಣೋದಕ್ಕೆ ಕಷ್ಟ ಅಂತ ನಾವು ಹೇಳ್ಕೊಳ್ಳೋದಿಲ್ಲ.
ಕಷ್ಟ ಆಗುತ್ತೆ. ಇಲ್ಲ ಹೇಳ್ಕೊಳ್ಳೋದಲ್ಲ.
ಅಷ್ಟು ಏನು ಕೀಳ್ಮಟ್ಟಕ್ಕೇನು ನಮ್ಮದು ಜೀವನ ಏನಿಲ್ಲ. ನಾನೇನು ಹೇಳೋದು ಅಂದರೆ ಹಂಗಾಗಿದೆ ಒಂಥರ, ಇದು ಒಂಥರ ಮನಸ್ಸಿಗೆ ಸಂಬಂಧಪಟ್ಟ ವಿಷಯ. ಏನೋ ಒಂಥರ ಒಂದು ಜಾಗದಲ್ಲಿ 25 ವರ್ಷದಿಂದ ನೀವು ಕೆಲಸ ಮಾಡ್ತಿದ್ದೀರಿ, ಅದು ದೂರ ಆಯಿತು ಅಂದಾಗ, ಅಂದರೆ ಕೋವಿಡ್ನಲ್ಲಿ ತುಂಬ ಜನ ಕೆಲಸ ಕಳ್ಕೊಂಡಿರೋರಿಗೆ ಗೊತ್ತಿರುತ್ತೆ ಈ ಥರ ಕಷ್ಟ ಏನು ಅಂತ. ಮತ್ತು ಇನ್ನೊಂದಂದರೆ ನಮ್ಗೆ ಆ ಲೈನ್ ಬಿಟ್ಟರೆ, ಆ ಕೆಲಸ ಬಿಟ್ಟರೆ ನಮಗೆ ಬೇರೆ ಇನ್ನೇನು ಗೊತ್ತಿಲ್ಲ, ಎಲ್ಲಿಂದಲೋ. ಹಾಂ, ನಮ್ಗೆ ಇನ್ನೊಂದು ಅಂದರೆ ಹಾಂ ಬಿಡು. ಈಗ ಕೆಲವೊಬ್ರಿಗೆ ಹೆಂಗೆ ಗೊತ್ತಾ, ಇಲ್ಲೇ ಮುಂಬೈನಲ್ಲೇ ನಮ್ಮ ಫ್ರೆಂಡ್ ಸರ್ಕಲ್ನಲ್ಲೇ ಇದ್ದಾರೆ, ಅವ್ರಿಗೆ ಅಂದರೆ ಇಲ್ಲಿ ಜೊತೆಗೆ ಊರಿನಲ್ಲಿ ಜಮೀನಲ್ಲೂ ಕೂಡ ಅವರಿಗೆ ತುಂಬ ಆದಾಯ ಬರ್ತಾ ಇರುತ್ತೆ. ನಮ್ಗೆ ಹಂಗೆ ಮೂರನೇ ಆದಾಯ ನಮ್ಗೆ ಎಲ್ಲಿಂದಲೂ ಬರಲ್ಲ. ನಾವು ಇಷ್ಟು ವರ್ಷದಲ್ಲಿ ಏನು ಒಂದು 3-4 ಸಲನೇ, ಒಂದು 10 ಸಲ ತಂದಿರ್ಬೋದು ಇವ್ರ ಮನೆಯಿಂದ ಒಂದು ಅಕ್ಕಿ ರಾಗಿನ, ಒಂದೊಂದು 20 kg, ಒಂದೊಂದು 20 kg ಅಕ್ಕಿ ರಾಗಿ. ಅದು ಬಿಟ್ಟರೆ ಅಕ್ಕಿ ರಾಗಿ, ಒಂದು ಕಾಳು ಕಡ್ಡಿ, ಇದರಿಂದ ಆ ಥರನೂ ಕೂಡ ನಮ್ಗೆ ಯಾರದೇ ರೀತಿಯಲ್ಲೂ ಸಹ ಸಹಾಯ ಅಂದರೆ ಹೆಲ್ಪ್ ಆಗಿಲ್ಲ. ಮುಂಬೈನಲ್ಲಿ ಇರ್ತಾರೆ, ಪ್ರತಿಯೊಂದು ಕೊಡ್ತಾರೆ, ಸ್ವಲ್ಪ ಹಾಂ ತಗೊಂಡೋಗಿ ಅನ್ನೋಂಗೂ ಕೂಡ ನಮಗೇನು ಯಾರದೇ ರೀತಿಯಲ್ಲೂ ಕೂಡ ಹೆಲ್ಪ್ ಆಗಿಲ್ಲ. ಅಂದರೆ ಯಾರಿಗೆ ಯಾರು ಹೆಲ್ಪ್ ಮಾಡೋದಿಲ್ಲ, ಯಾರು ಹೆಲ್ಪ್ ಮಾಡಬೇಕೋ ಅವರು ಕೂಡ ನಮಗೇನು ಮಾಡಿಲ್ಲ.
ಹಾಗಾಗಿ ನಾವೇ ದುಡಿಬೇಕು, ನಾವೇ ಸಂಸಾರ ತೂಗಿಸ್ಬೇಕು, ನಾವೇ ದುಡಿಬೇಕು, ನಾವೇ ಜೀವನ ಕಟ್ಕೋಬೇಕು. ಒಂದೇನು ಅಂದರೆ ಜೀವನದಲ್ಲಿ ಒಂದು ಎರಡು ಮೂರು ತಪ್ಪುಗಳು ಮಾಡ್ದು, ಸ್ವಲ್ಪ ಎಡುವುದು. ನಮಗೆ ತಿಳಿಸ್ಕೊಡೋರು ಯಾರೂ ಇರಲಿಲ್ಲ, ಹಿಂಗೆ ಮಾಡು, ಹಿಂಗೆ ಮಟ್ಟು, ಹಿಂಗೆ ಒಳ್ಳೇದು, ಇದು ಕೆಟ್ಟದು ಅಂತ. ಒಂದು ಎರಡು ಮೂರು ತಪ್ಪುಗಳು ಮಾಡಿ ಒಂದು ಸ್ವಲ್ಪ ಹಣ ಕಳ್ಕೊಂಡು, ದುಡ್ಡು ಕಳ್ಕೊಂಡು
ಒಂದು ಎರಡು ಸೈಟ್ ತಗೊಂಡದ್ದು, ಅದು ಕೂಡ ಒಂದು ಸ್ವಲ್ಪ ಇದೆ ಲಾಸ್ ಆಯಿತು.
ಲಾಸ್ ಆಯಿತು.